ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಲ್ಬೇನಿಯಾ ಯುರೋಪಿನ ದಕ್ಷಿಣ ಭಾಗದಲ್ಲಿ ಇರುವ ಒಂದು ಸುಂದರವಾದ ದೇಶ ಆಗಿದೆ. ತನ್ನ ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ವೈಶಿಷ್ಟ್ಯಗಳಿಗಾಗಿ ಈ ದೇಶ ಪ್ರಸಿದ್ಧವಾಗಿದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಈ ಅಲ್ಬೇನಿಯಾ ದೇಶದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳ್ಕೊಳ್ತಾ ಇದ್ದೀವಿ. ಅಲ್ಲಿನ ಪರ್ವತ, ನೈಸರ್ಗಿಕ ವೀಕ್ಷಣೆ ಎಲ್ಲ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ವಿಡಿಯೋ ತುಂಬಾನೇ Interesting ಆಗಿರುತ್ತೆ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Section one, geography and location. Albania ಒಂದು ಸುಂದರ ದೇಶ. ಇದು ಯುರೋಪ್ನಲ್ಲಿದೆ. ಇದರ ಅಕ್ಕಪಕ್ಕದಲ್ಲಿ Macedonia, Greece, Kosovo, Montenegro ತರಹದ ದ್ವೀಪಗಳಿವೆ. ನದಿಗಳು ಮತ್ತು ತೊರೆಗಳು, ಸಮುದ್ರ ತೀರಗಳು, ಸುಂದರ ಪರ್ವತಗಳು ಎಲ್ಲವೂ ಇಲ್ಲಿ ಇದೆ. ಇವೆಲ್ಲವೂ ಕೂಡ ಪ್ರವಾಸಿಗರಿಗೆ ಒಂದು ದೊಡ್ಡ ಆಕರ್ಷಣೀಯವಾಗಿದೆ. ನೀವು ಕೂಡ ಒಂದ್ಸರ್ತಿ ಈ ಅಲ್ಬೇನಿಯಾ ದೇಶಕ್ಕೆ ಭೇಟಿ ಮಾಡಿ, ಆಗ ನಿಮಗೂ ಕೂಡ ಇದು ಗೊತ್ತಾಗತ್ತೆ. Section two, history. ಅಲ್ಬೇನಿಯಾದ ಐತಿಹಾಸಿಕ ಹಿನ್ನೆಲೆ ಬಹಳ ಸಮೃದ್ಧವಾಗಿದೆ. ಇದು ಪ್ರಾಚೀನ ಕಾಲದಿಂದಲೂ ವಿವಿಧ ಸಂಸ್ಕೃತಿಗಳನ್ನು ಹೊಂದಿದೆ. ಇದು ಇಪ್ಪತ್ತನೆಯ ಶತಮಾನದಲ್ಲಿ ಸ್ವಾತಂತ್ರ್ಯವನ್ನು ಪಡೆದ ದೇಶವಾಗಿದೆ ಮತ್ತೆ ತನ್ನದೇ ಆದ ಐತಿಹಾಸಿಕ ಪಥವನ್ನು ರೂಪಿಸೋದ್ರಲ್ಲಿ ಇಂದು ಈ ದೇಶ ಯಶಸ್ವಿಯಾಗಿದೆ. Section three, culture. ಅಲ್ಬೇನಿಯಾದ ಸಾಂಸ್ಕೃತಿಕ ಪರಂಪರೆ ಬಹಳ ವೈವಿಧ್ಯಮಯವಾಗಿದೆ. ಇಲ್ಲಿ ನೃತ್ಯ, ಸಂಗೀತ ಮತ್ತು ಕಲೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಅದರಲ್ಲೂ ಮುಖ್ಯವಾಗಿ ಈಸೋ ಎಂಬ ಪರಂಪರೆಯ ನೃತ್ಯವು ವಿಶೇಷವಾಗಿ ಇಲ್ಲಿ ಪ್ರಸಿದ್ಧವಾಗಿದೆ. Section four, food. ಅಲ್ಬೇನಿಯಾದ ಆಹಾರವು ತಾಜಾ ಮತ್ತು ಆರೋಗ್ಯಕರವಾಗಿದೆ. ಇಲ್ಲಿ ಮುಖ್ಯವಾಗಿ ತಾವೆ ಕೋಸಿ ಅಂದರೆ ಹಾಲಿನ ಕ್ಯಾಸರೋಲ್ ಮತ್ತು ಬ್ರೇಕ್ ಅಂದರೆ ಪೇಸ್ಟ್ ಇವುಗಳು ಪ್ರಸಿದ್ಧ ಸ್ಥಳೀಯ ಆಹಾರಗಳಾಗಿವೆ. Section five, tourism. ಅಲ್ಬೇನಿಯಾದ ಪ್ರವಾಸಿ ಸ್ಥಳಗಳು ಅತ್ಯಂತ ಆಕರ್ಷಣೀಯವಾಗಿದೆ. ವ್ಯೂನೆ ರಿವರ್, ಸಾರಂದಾ ಬೀಚ್ ಮತ್ತು ಗ್ರಾಜ್ಕೋಸ್ಟರ್ ಕ್ಯಾಸ್ಟಲ್ಗಳು ಪ್ರವಾಸಿಗರನ್ನ ಅತಿ ಹೆಚ್ಚಾಗಿ ಆಕರ್ಷಿಸುತ್ತವೆ. ಅಲ್ಬೇನಿಯಾ ದೇಶವು ತನ್ನ ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ವೈಶಿಷ್ಟ್ಯಗಳೊಂದಿಗೆ ಪ್ರವಾಸಿಗರಿಗೆ ಅನನ್ಯ ವೈಭವವನ್ನು ಮತ್ತು ಅನುಭವವನ್ನು ನೀಡುತ್ತದೆ. ನೀವು ಈ ದೇಶವನ್ನು ಭೇಟಿಯಾಗಿ ಅದರ ಸೌಂದರ್ಯವನ್ನು ಅನುಭವಿಸೋದಕ್ಕೆ ನಿರ್ಧಾರ ಮಾಡಿದ್ರೆ ನೀವು ಖಂಡಿತವಾಗ್ಲೂ ಸಂತೋಷ ಪಡ್ತೀರಿ ಅನ್ನೋದು ನನ್ನ ಅಭಿಪ್ರಾಯವಾಗಿದೆ.
ಫ್ರೆಂಡ್ಸ್, ಹೇಗಿತ್ತು ಈ ಅಲ್ಬೇನಿಯಾ ದೇಶದ ಬಗ್ಗೆ ವಿಡಿಯೋ? ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದೇ ಥರದ ಬೇರೆ ಬೇರೆ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ take care, tata, bye bye friends.